ಎಲ್ಲರಿಗೂ ನಮಸ್ಕಾರಗಳು. ನನ್ನ ನೆಚ್ಚಿನ ಹಳೆ ವಿದ್ಯಾರ್ಥಿಯಾದ ವಿಶ್ವನಾಥ್ ಮೊಗಲಾ ಇವರು ಹೆಚ್ಚಿನ ಒಂದು ಕೆಲಸ ಕಾರ್ಯಕ್ಕಾಗಿ ವಿದೇಶ ಪ್ರವಾಸ ಹೊರಟಿರುವ ಕಾರಣ ಅವರಿಗೆ ಶುಭಾಶಯವಾಗಲಿ ಎಂದು ನನ್ನ ಪರವಾಗಿ ಅವರನ್ನು ನಾನು ಈ ಮೂಲಕ ಶುಭಾಶಯ ಕೋರುತ್ತೇನೆ. ನನಗೆ ತುಂಬ ಸಂತೋಷ ಆಗಿದೆ ನನ್ನ ಒಬ್ಬ ವಿದ್ಯಾರ್ಥಿ ವಿದೇಶಕ್ಕೆ ಹೋಗಿ ಬರುತ್ತಿರುವುದು. ಇದೇ ರೀತಿ ಹೆಚ್ಚಿನ ಒಂದು ಜ್ಞಾನ ಪಡೆದು ಎಲ್ಲರೂ ತಮ್ಮ ಕೆಲಸ ಕಾರ್ಯದಲ್ಲಿ ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ತಮ್ಮ ಗುರಿಯನ್ನು ಯಶಸ್ವಿಯಾಗಿ ತಲುಪಬಹುದು ಎನ್ನುವುದಕ್ಕೆ ಈ ವಿಶ್ವನಾಥನೇ ಕಾರಣ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸ್ಫೂರ್ತಿಯಾಗಲಿ. ತಾವು ಕೂಡ ಶುಭ ಹಾರೈಕೆಯನ್ನು ಹಾರೈಸಿ ಎಂದು ಮತ್ತೊಮ್ಮೆ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ. ನನ್ನ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿ ಅಂತ ಹೇಳಿಕೊಳ್ಳಲು ತುಂಬ ಹೆಮ್ಮೆ ಅನಿಸುತ್ತದೆ. ನಾನು ಮೊದಲು ಕೆಲಸ ಮಾಡಿದ್ದು ಇದೇ ಊರಲ್ಲಿ. ಆ ಒಂದು ವಿದ್ಯಾರ್ಥಿಗಳು ಎಲ್ಲರೂ ನೆನೆಸಿ ಇವತ್ತು ತಾನು ವಿದೇಶಕ್ಕೆ ಹೋಗುವ ವಿಷಯವನ್ನು ಫೋನ್ ಮುಖಾಂತರ ತಿಳಿಸಿ ಸಂತೋಷ ಪಟ್ಟಿದ್ದಕ್ಕೆ ತುಂಬ ಖುಷಿಯಾಗುತ್ತದೆ.